ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯದ ವಿದ್ಯಾರ್ಥಿಯಾಗಿದ್ದು, ನಾನು ತಮಿಳುನಾಡು ರಾಜ್ಯದ ಬಗ್ಗೆ ಸ್ವಲ್ಪ ಅನುಮೋದಿಸುತ್ತೇನೆ. ತಮಿಳುನಾಡು ರಾಜ್ಯವು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ರಚನೆಯಾಯಿತು. ಈ ರಾಜ್ಯದ ಈ ರಾಜ್ಯದ ರಾಜಧಾನಿ ಚೆನ್ನೈ. ಈ ರಾಜ್ಯದ ಹಬ್ಬ ಪೊಂಗಲ್ ಹಬ್ಬ. ಭರತನಾಟ್ಯವು ಈ ರಾಜ್ಯದ ನೃತ್ಯವಾಗಿದೆ. ಈ ರ- ಜಲ್ಲಿಕಟ್ಟು ಈ ರಾಜ್ಯದ ಕ್ರೀಡೆಯಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಬಾಳೆಹಣ್ಣು ಬಾಳೆಹಣ್ಣು ಮತ್ತು ಹೂಗಳನ್ನು ಉತ್ಪಾದಿಸುವ ರಾಜ್ಯವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಕೆಂಪು ಮಣ್ಣನ್ನು ಹೊಂದಿರುವ ರಾಜ್ಯವಾಗಿದೆ. ಭಾರತದ ದಕ್ಷಿಣ ತುತ್ತಿ ತುದಿಯಾದ ಕನ್ಯಾಕುಮಾರಿಯು ಈ ರಾಜ್ಯದಲ್ಲಿ ಕಂಡುಬರುತ್ತದೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ಉದ್ಯಾನವನವು ಕೂಡ ಈ ರಾಜ್ಯದಲ್ಲಿದೆ. ಇಲ್ಲಿ ಎಂ ಇಲ್ಲಿ ಎಂ ಪಿ ಚಿದಂಬರಂ ಕ್ರೀಡಾಂಗಣವಿದೆ. ಇಲ್ಲಿ ಗೋ ಗೋಲ್ಡನ್ ಬೀಚ್ ಮತ್ತು ಮರೀನಾ ಬೀಚ್ಗಳು ಕಂಡುಬರುತ್ತವೆ. ಪ್ರಪಂಚದಲ್ಲಿಯೇ ಅತಿ ಎತ್ತರವಾದ ಶಿವನ ಪ್ರತಿಮೆಯು ಈ ರಾಜ್ಯದಲ್ಲಿ ಕಂಡುಬರುತ್ತದೆ. ಹೊಗೇನಕಲ್ ಜಲಪಾತವು ಹೊಗೇನಕಲ್ ಜಲಪಾತವು ಕಾವೇರಿ ನದಿಗೆ ಅಡ್ಡಲಾಗಿದೆ. ಉತ್ತರ ಮೇರೂರು ಶಾಸನ ಉತ್ತರ ಮೇರೂರು ಶಾಸನವು ಉತ್ತರ ಮೇರೂರು ಶಾಸನವು ಈ ರಾಜ್ಯದಲ್ಲಿ ಕಂಡು ಬಂದಿದ್ದು, ಇದನ್ನು ಒಂದನೇ ರಾಜರ ಒಂದನೇ ಒಂದನೇ ಪರಾಂತಕ ಒಂದನೇ ಪರಾಂತಕನ ಶಾಸನವಾಗಿದೆ. ಬೃಹದೇಶ್ವರ ಬೃಹದೇಶ್ವರ ದೇವಾಲಯವು ಈ ರಾಜ್ಯದ ಈ ರಾಜ್ಯದಲ್ಲಿ ಕಂಡು ಬಂದಿದ್ದು, ಒಂದನೇ ರಾಜರಾಜ ಚೋಳನ ದೇವ್ ಒಂದನೇ ರಾಜರಾಜ ಚೋಳನ ನಿರ್ಮಾಣಿಸಿದನು. ಈ ಪ್ರಸ್ತುತ ಪ್ರಸ್ತುತ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್. ಈ ಪ್ರಸ್ತುತ ರಾಜ್ಯಪಾಲರು ಆರ್ ಎನ್ ರವಿ. ನಾವು ಧನ್ಯವಾದಗಳು.